ನಮಸ್ಕಾರ. ನಿನ್ನೆ ನಡೆದ ವಿಧಾನಸಭಾ ಅಧಿವೇಶನದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಜಾಗಗಳಿಗೆ ಬಿ ಖಾತಾ ಕೊಡಬೇಕೆಂದು ಸರ್ಕಾರ ನಿರ್ಧಾರ ಮಾಡಿತ್ತು. ಇದೇ ರೀತಿ ನಿನ್ನೆ ಗೆಜೆಟ್ ನೋಟಿಫಿಕೇಷನ್ ಕೂಡ ಆಚೆ ಬಂದಿದೆ. ನೋಡೋಣ ಬನ್ನಿ, ಗೆಜೆಟ್ ನೋಟಿಫಿಕೇಷನಲ್ಲಿ ಏನೇನು ಡೀಟೇಲ್ಸ್ ಇದೆ ಮತ್ತು ಯಾವುದೆಲ್ಲ ಆಸ್ತಿಗಳಿಗೆ ಬಿ ಖಾತಾ ಸಿಗುತ್ತೆ, ಯಾವುದೆಲ್ಲ ಆಸ್ತಿಗಳಿಗೆ ಬಿ ಖಾತಾ ಸಿಗಲ್ಲ ಅಂತ. ಇದು ಫಸ್ಟ್ ಪೇಜ್ ಇದು. ಇದರಲ್ಲಿ ಏನು ಹೇಳುತ್ತಂದರೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರನ್ನು ಮತ್ತಷ್ಟು ತಿದ್ದುಪಡಿ ಮಾಡಲು ಒಂದು ರೂಲ್ಸ್ ಇದು. ಇದರಲ್ಲಿ ಮೇಯ್ನಾಗಿ ಯಾವ ರೂಲ್ಸ್ ಚೇಂಜ್ ಮಾಡಿದ್ದಾರೆ ಅಂದರೆ, ಅಧಿನಿಯಮ ಸಂಖ್ಯೆ ಹದಿನಾಲ್ಕರಲ್ಲಿ ಒಂದೆರಡು ಎಕ್ಸ್ಟ್ರಾ ಪಾಯಿಂಟ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಏನೇನು ಪಾಯಿಂಟ್ಸ್ ಆ್ಯಡ್ ಮಾಡಿದ್ದಾರೆ ಮತ್ತು ಈ ವಿಧೇಯಕ್ಕೆ ಏನಂತ ಹೆಸರಿಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಫಸ್ಟು ವಿಧೇಯಕ್ಕೆ ಏನು ಹೆಸರಿಟ್ಟಿದ್ದಾರೆ ಅಂದರೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತೈದು ಎಂದು ಕರಿಬೇಕಂತ ಇದನ್ನು. ಜೊತೆಗೆ ಈ ರೂಲ್ಸ್ ಯಾವತ್ತಿಂದ ಜಾರಿ ಬರುತ್ತಂದರೆ, ಯಾವತ್ತಿ ನೋಟಿಫಿಕೇಷನ್ ಬಂತಲ್ಲ ಅವತ್ತಿಂದ. ಇಲ್ಲಿ ನೋಡ್ಬೋದು ಯಾವತ್ತು ನೋಟಿಫಿಕೇಷನ್ ಬಂದಿದೆ ಅಂದರೆ ಮಾರ್ಚ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಈ ನೋಟಿಫಿಕೇಷನ್ ಬಂದಿರೋದು. ಈ ದಿನದಿಂದ ಈ ರೂಲ್ಸು ಜಾರಿಗೆ ಬರುತ್ತೆ. ಜೊತೆಗೆ ನಾನು ಹೇಳ್ದಂಗೆ ಎರಡು ಹೊಸ ಪ್ರಕರಣ ಆ್ಯಡ್ ಮಾಡಿದ್ದಾರೆ ಅಂತ, ಯಾವುದಾದ್ರು ಒನ್ ನೈಂಟಿ ನೈನ್ ಬಿ ಮತ್ತು ಒನ್ ನೈಂಟಿ ನೈನ್ ಸಿ ಅಂತ. ಯಾವುದಕ್ಕೆ ಅಧಿನಿಯಮದ ಹದಿನಾಲ್ಕರ ಕೆಳಗೆ. ಈ ನೂರ ತೊಂಬತ್ತೊಂಬತ್ತು ಬಿ ಮತ್ತು ನೂರ ತೊಂಬತ್ತೊಂಬತ್ತು ಸಿ ಏನು ಹೇಳುತ್ತೆ ಅಂತ ಈಗ ನೋಡೋಣ. ನೂರ ತೊಂಬತ್ತೊಂಬತ್ತು ಬಿ ಬಂದ್ಬಿಟ್ಟು ಸ್ವತ್ತುಗಳಿಗೆ ಹೊಸ ಖಾತಾ ಮತ್ತು ಪಿ ಐ ಡಿಯನ್ನು ನೀಡುವುದರ ಬಗ್ಗೆ. ಅದೇನರ್ಥ ಅಂದರೆ, ಇನ್ನು ಮುಂದೆ ಆಗುವ ಯಾವುದೇ ಲೇಔಟ್ಗಳಾಗಲಿ ಯಾವುದೇ ಸೈಟ್ಗಳಾಗಲಿ ಅದಕ್ಕೆ ಹೊಸ ಖಾತಾ ಕೊಡುವುದು ಮತ್ತು P I D P I D ಅಂದರೆ ಪ್ರಾಪರ್ಟಿ I D ಕೊಡ್ತಾರೆ. ಈ ಅಧಿನಿಯಮದಲ್ಲಿ ಏನೇ ಒಳಗೊಂಡಿದ್ದರೂ ಕಟ್ಟಡ ನಿರ್ಮಾಣದ ಉದ್ದೇಶಗಳಿಗೆ ಇರುವ ಕಟ್ಟಡ ನಿವೇಶನಗಳಿಗಾಗಿ ಹೊಸ ಖಾತಾ ಅಥವಾ ಪಿ ಐ ಡಿಯನ್ನು ನೀಡಲು ಗ್ರಾಮ ಪಂಚಾಯತಿ ಅಥವಾ ಸರ್ಕಾರವು ಅಧಿಸೂಚನೆ ಮೂಲಕ ಗೊತ್ತುಪಡಿಸಲಾದ ಪ್ರಾಧಿಕಾರವು ಮಾತ್ರ ಲೇಔಟ್ ಪ್ಲ್ಯಾನಿಂಗನ್ನು ಕೊಡಬೇಕಾಗುತ್ತೆ. ಅವ್ರ ಹತ್ರ ನಾವು ಲೇಔಟ್ ಪ್ಲ್ಯಾನಿಂಗ್ ತೊಗೋಬೇಕಿನ್ನು ಮುಂದೆ ಯಾವುದೇ ಲೇಔಟ್ಗಳು ಆಗೋ ಥರ ಇದ್ದರೆ. ಇದು ಏನು ಸಂದೇಶ ಕೊಡುತ್ತಂದರೆ, ಇನ್ನು ಮುಂದೆ ಆಗೋ ಲೇಔಟ್ಗಳೆಲ್ಲ ಲೀಗಲ್ ಇರುತ್ತೆ ಅಂತ. ಯಾಕಂದರೆ ಇವಾಗ ಯಾರೋ ಒಬ್ಬರು ಪ್ಲ್ಯಾನ್ ಅಪ್ರೂವಲ್ ಇರ್ಲಾರೇ ಲೇಔಟ್ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಆ ಲೇಔಟ್ಗಳನ್ನ ರಿಜಿಸ್ಟ್ರೇಷನ್ ಮಾಡ್ಸೋಕ್ಕಾಗಲ್ವಲ್ಲ. ಯಾಕಂದ್ರೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂದರೆ ಖಾತಾ ಇರಲೇಬೇಕು. ಅದಕ್ಕೋಸ್ಕರ ಇನ್ನು ಮುಂದೆ ಯಾವುದೇ ಲೇಔಟ್ ಇದ್ದರೂ ಅದಕ್ಕೆ ಪ್ಲ್ಯಾನ್ ಅಪ್ರೂವಲ್ ಇರಲೇಬೇಕು.
ಈಗ ನಾವು ಎರಡನೇ ಪಾಯಿಂಟ್ ನೋಡೋದಾದರೆ ಯಾರ ಹತ್ರ ಪರ್ಮಿಷನ್ ತೊಗೋಬೇಕು ಅಂತ ಮೆನ್ಷನ್ ಮಾಡುತ್ತೆ. ಅದು ನಮ್ಮ ಗ್ರಾಮ ಪಂಚಾಯತು ಯಾವ ವ್ಯಾಪ್ತಿಗೆ ಬರುತ್ತೆ ಅಂತ. ವ್ಯಾಪ್ತಿ ಅಂದರೆ ಈ ಅರ್ಥದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಯಾವ್ದಾದ್ರು ಪಟ್ಟಣ ಮತ್ತು ಗ್ರಾಮಾಂತರ ಯೋಜನಾ ಅಧಿನಿಯಮದ ಕೆಳಗಡೆ ಬರುತ್ತಾ ಅಂತ. ಈಗ ಪಟ್ಟಣ ಪಂಚಾಯತ್ಗಳು ಬರ್ತವೆ, ನಗರಸಭೆ, ಆಮೇಲೆ B M R D A, B B M P, B D A, so ಈ ಥರ ಹಲವು ಪ್ರಾಧಿಕಾರಗಳಿದಾವಲ್ಲ, ಆ ಪ್ರಾಧಿಕಾರದ ಕೆಳಗಡೆ ಇಷ್ಟು ವ್ಯಾಪ್ತಿ ಅಂತಿರುತ್ತೆ. ಆ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಏನಾದರೂ ಸೇರಿದರೆ ನಾವೇನು ಮಾಡಬೇಕಂದ್ರೆ ಆ ಪ್ರಾಧಿಕಾರದ ಅಧಿಕಾರಿಗಳ ಹತ್ರ ಹೋಗಿ ಲೇಔಟ್ ಪ್ಲ್ಯಾನಿಂಗ್ ಅಪ್ರೂವಲ್ದು ಪರ್ಮಿಷನ್ ತೊಗೊಂಬರ್ಬೇಕಾಗತ್ತೆ. ಮತ್ತು ಈ ಪ್ರಾಧಿಕಾರದ ಅಧಿಕಾರಿಗಳು ಯಾವ ರೀತಿ ಲೇಔಟ್ ಪ್ಲ್ಯಾನಿಂಗ್ ಅಪ್ರೂವಲ್ ಕೊಡಬೇಕು ಅಂದರೆ ಅವ್ರದ್ದು ಒಂದು ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ಲೇಔಟ್ ಆಗಿದ್ದಲ್ಲಿ ಮಾತ್ರ ಲೇಔಟ್ ಪ್ಲ್ಯಾನಿಂಗ್ ಅಪ್ರೂವಲ್ ಪರ್ಮಿಷನ್ ಕೊಡಬೇಕಾಗತ್ತೆ. ಅಕಸ್ಮಾತಾಗಿ ಆ ರೂಲ್ಸ್ನ ಫಾಲೋ ಮಾಡ್ಲಾರೇ ಯಾವ್ದಾದ್ರು ಲೇಔಟ್ ಆಗಿದರೆ ಆ ಲೇಔಟ್ಗಳಿಗೆ ಪರ್ಮಿಷನ್ ಕೊಡೋದಾಗಲಿ, ಪಿ ಐ ಡಿ ನಂಬರ್ ಆಗಲಿ ಅಥವಾ ಖಾತಾ ಕೊಡಬಾರ್ದು ಅಂತ ಹೇಳುತ್ತೆ ಇದರಲ್ಲಿ. ಈಗ ಕ್ರಮ ಸಂಖ್ಯೆ ಮೂರು ನೋಡಿದ್ರೆ ನಮ್ಮ ಗ್ರಾಮ ಪಂಚಾಯತು ಯಾವುದೇ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬಂದಿಲ್ಲ ಅಂದರೆ ಯಾರ ಹತ್ರ ಪರ್ಮಿಷನ್ ತೊಗೋಬೇಕು? ಏನು ಗ್ರಾಮ ಪಂಚಾಯತಿಯವ್ರು ಕೊಡ್ತಾರಾ? ಇಲ್ಲ, ಗ್ರಾಮ ಪಂಚಾಯತರು ಲೇಔಟ್ ಪ್ಲ್ಯಾನಿಂಗ್ ಅಪ್ರೂವಲ್ ಕೊಡೋಕ್ಕೆ ಯಾವುದೇ ಅಧಿಕಾರ ಇಲ್ಲ. ನಾವು ಹೋಗ್ಬಿಟ್ಟು ಯಾರ ಹತ್ರ ಪರ್ಮಿಷನ್ ತೊಗೋಬೇಕು ಅಂದರೆ ಪಟ್ಟಣ ಮತ್ತು ನಗರ ಯೋಜನೆಯ ನಿರ್ದೇಶಕರು ಅಥವಾ ಸಹಾಯಕ ನಿರ್ದೇಶಕರ ಹತ್ರ ಲೇಔಟ್ ಪ್ಲ್ಯಾನಿಂಗ್ ಅಪ್ರೂವಲ್ ತೊಗೋಬೇಕಾಗತ್ತೆ. ಇವರು ಕೂಡ ಅವ್ರದ್ದು ಕೆಲವೊಂದು ರೂಲ್ಸ್ಗಳಿರುತ್ತೆ, ಯಾವ ರೀತಿ ಲೇಔಟ್ಗಳಿಗೆ ಪರ್ಮಿಷನ್ ಕೊಡಬೇಕು ಅಂತ. ಆ ರೂಲ್ಸ್ ಪ್ರಕಾರನೇ ಲೇಔಟ್ ಫಾರ್ಮ್ ಆಗಿದ್ದರೆ ಪರ್ಮಿಷನ್ ಕೊಡಬೇಕಾಗತ್ತೆ. ಈ ಲಾಸ್ಟ್ ಪಾಯಿಂಟ್ ಏನು ಹೇಳುತ್ತಂದರೆ, ಯಾವುದಾದ್ರೂ ಅಧಿಕಾರಿಗಳು ಅಥವಾ ಪ್ರಾಧಿಕಾರ ಬಂದ್ಬಿಟ್ಟು ಆ ರೂಲ್ಸ್ಗಳನ್ನ ಫಾಲೋ ಮಾಡ್ಲಾರೇ ಯಾವ್ದಾದ್ರು ಲೇಔಟ್ಗಳಿಗೆ ಪರ್ಮಿಷನ್ ಕೊಡೋದಾಗಲಿ, ಖಾತಾ ನೀಡುವುದಾಗಲಿ ಅಥವಾ ಪಿ ಐ ಡಿ ನಂಬರ್ ನೀಡುವುದಾಗಲಿ ಅಂಥ ಅಧಿಕಾರಿ ಅಥವಾ ಪ್ರಾಧಿಕಾರದ ವಿರುದ್ಧ ಸರ್ಕಾರ ಕ್ರಮ ತಗೊಳುತ್ತೆ ಅಂತ ಮೆನ್ಷನ್ ಮಾಡುತ್ತೆ. ಇದಾದಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟು ನೂರ ತೊಂಬತ್ತೊಂಬತ್ತು ಸಿ. ಇದು ಈ ತಿದ್ದುಪಡಿ ಏನೇನು ಹೇಳುತ್ತಂದರೆ, ಯಾವುದೆಲ್ಲ ಈಗ ಆಲ್ರೆಡಿ ಆಗಿರೋ ಮನೆಗಳು, ಮನೆಗಳಂದರೆ ನಿಯಮ ಉಲ್ಲಂಘನೆ ಮಾಡಿ ಬಿಲ್ಡಿಂಗ್ ಕಟ್ಸಿರ್ತೀರಲ್ಲ ಆ ಬಿಲ್ಡಿಂಗ್ಗಳಿಗೆ, ಆಮೇಲೆ ಇನ್ನು ಏನೇನಿದೆ, ಪರಿವರ್ತನೆ ಆಗದ ಭೂಮಿ, ಕನ್ವರ್ಷನ್ ಆಗ್ಲಾರದ ಭೂಮಿ, ಕನ್ವರ್ಷನ್ ಆಗಿದ್ದರೂ ಕೂಡ ರೆವೆನ್ಯೂ ಸೈಟಲ್ಲಿ ಪ್ಲ್ಯಾನ್ ಅಪ್ರೂವಲ್ ಇರ್ಲಾರೇ ಲೇಔಟ್ ಮಾಡಿರ್ತಾರಲ್ಲ ಅಂಥ ಸೈಟ್ಗಳಿಗೆ, ಆಮೇಲೆ ಖಾಲಿ ಸೈಟು, ಬಿಲ್ಡಿಂಗು ಏನೇ ಇರಲಿ ಈ ವ್ಯಾಪ್ತಿಗೆ ಬರುವ ಆಸ್ತಿಗಳಿಗೆ ಏನು ಕೊಡೋದು, ಬಿ ಖಾತಾ ಕೊಡೋದು, ಪಿ ಐ ಡಿ ನಂಬರ್ ಕೊಡೋದು ಮತ್ತು ಟ್ಯಾಕ್ಸ್ ಕಲೆಕ್ಟ್ ಮಾಡುವ ಉದ್ದೇಶ ಇದೆ ಅಂತ. ಜೊತೆಗೆ ಇಷ್ಟೆಲ್ಲ ಆದಮೇಲೆ ಯಾವುದಾದ್ರು ಸ್ವತ್ತುಗಳು ಈ ತಿದ್ದುಪಡಿಯಲ್ಲಿ ಬರಲ್ಲ ಅಂದರೆ ಸರ್ಕಾರಿ ಭೂಮಿ, ಅರಣ್ಯ ಪ್ರದೇಶ, ಸರ್ಕಾರದ ಒಡೆತನದಲ್ಲಿರುವ ಪ್ರದೇಶಗಳು ಮತ್ತು ಸರ್ಕಾರ ಪ್ರಾಧಿಕಾರದ ಅಡಿಯಲ್ಲಿರುವ ಪ್ರದೇಶಗಳು. ಇವಾಗ ಏನಾದ್ರು ಒಂದು ಡೆವಲಪ್ಮೆಂಟ್ ಆಗಬೇಕು, ಒಂದು ಫ್ಯಾಕ್ಟ್ರಿ ಕಟ್ಟಬೇಕು ಇಲ್ಲ ಇಂಡಸ್ಟ್ರಿ ಕಟ್ಟಬೇಕು ಅಂತ ಕೆಲವೊಂದು ಪ್ರಾಧಿಕಾರಗಳ ಜಾಗನ ಮೀಸಲು ಮಾಡಿ ಇಟ್ಕೊಂಡಿರುತ್ತೆ. ಸೊ ಅಂಥ ಜಾಗದಲ್ಲಿ ಹೋಗ್ಬಿಟ್ಟು ಯಾರಾದರೂ ಮನೆ ಕಟ್ಸ್ಕೊಂಡಿದ್ರೆ ಅಂಥವ್ರಿಗೆಲ್ಲ ಈ ರೂಲ್ಸು ಅಪ್ಲಿಕೇಬಲ್ ಆಗಲ್ಲ. ಇವಾಗ ಯಾರಿಗೆಲ್ಲ ಖಾತಾ ಸಿಗ್ತಿದೆ, ಜೊತೆಗೆ ಯಾರಿಗೆಲ್ಲ ಪಿ ಐ ಡಿ ನಂಬರ್ ಸಿಗ್ತಿದೆ, ಅವರೆಲ್ಲ ಎಷ್ಟು ಟ್ಯಾಕ್ಸ್ ಕಟ್ಟಬೇಕಾಗತ್ತಂದರೆ ಫಸ್ಟ್ ಇಯರ್ಗೆ ದುಪ್ಪಟ್ಟು ಕಟ್ಟಬೇಕಾಗತ್ತೆ. ಇವಾಗ ಬೇರೆ ಬೇರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬೇರೆ ಬೇರೆ ಅಮೌಂಟ್ ಇರುತ್ತೆ, ಜೊತೆಗೆ ಬಿಲ್ಡಿಂಗ್ ಇದ್ದರೆ ಬೇರೆ ಟ್ಯಾಕ್ಸ್ ಅಮೌಂಟು. ಸೊ ಈ ರೀತಿ ನಿಮ್ಮದು ಆಸ್ತಿಗೆ ಏನಾದರೂ ಎರಡು ಸಾವಿರ ಟ್ಯಾಕ್ಸ್ ಇದ್ದರೆ ವರ್ಷಕ್ಕಂತ ಅದನ್ನು ಫಸ್ಟ್ ಟೈಮ್ಗೆ ನಾಲ್ಕು ಸಾವಿರ ಕಟ್ಟಬೇಕಾಗತ್ತೆ. ಅದಾದಮೇಲೆ ಬರುವ ವರ್ಷದಿಂದ ಎರಡು ಸಾವಿರ ಇರುತ್ತೆ, ಇಲ್ಲ ಜಾಸ್ತಿ ಮಾಡಿದರೆ ಜಾಸ್ತಿ ಕಟ್ಟಬೇಕಾಗತ್ತೆ. ಜೊತೆಗೆ ಇನ್ನೊಂದು ಮೇನ್ ಒಂದು ರೂಲ್ಸ್ ಇದೆ ಇದರಲ್ಲಿ. ಸೊ ಇದೇನೆಂದರೆ, ನೀವು ಟ್ಯಾಕ್ಸ್ ಕಟ್ಟಿದ್ದೀರಾ ಅಥವಾ ನಿಮ್ಮ ಹತ್ರ ಖಾತಾ ಇದೆ ಅಂದರೆ ನೀವು ಬಿಲ್ಡಿಂಗ್ ಉಲ್ಲಂಘನೆ ಮಾಡಿ ಕಟ್ಸಿದ್ದೀರಾ ಅಂದರೆ ಬಿಲ್ಡಿಂಗ್ ಲೀಗಲ್ ಆಗುತ್ತೆ ಅಂತಲ್ಲ. ಜೊತೆಗೆ ಇವಾಗ ಲ್ಯಾಂಡ್ ಓನರ್ ಬೇರೆ ಯಾರೋ ಇರ್ತಾರೆ, ಕ್ಲೀನಾಗಿ ಡಾಕ್ಯುಮೆಂಟ್ಸ್ ಬಂದಿರಲ್ಲ ನಿಮಗೆ. ಸೊ ಖಾತಾ ಕಟ್ಟಿದ್ದಾರೆ ಅಂದರೆ ಲ್ಯಾಂಡ್ ಡಾಕ್ಯುಮೆಂಟ್ಸು ಲೀಗಲ್ ಆಗುತ್ತೆ ಅಂತಲ್ಲ. ಸೊ ಲೀಗಲ್ ಇಶ್ಯೂಸ್ ಏನೇನಿರುತ್ತೆ ಅವೆಲ್ಲ ಲೀಗಲ್ ಪ್ರಕಾರನೇ ಹೋಗಬೇಕಾಗತ್ತೆ. ಇವರು ಬರೀ ಟ್ಯಾಕ್ಸ್ ಕಟ್ತಿರೋದು ಅವ್ರದ್ದು ರೆವೆನ್ಯೂ ಜನ್ರೇಟ್ ಮಾಡೋಕ್ಕೆ, ಜೊತೆಗೆ ನಿಮಗೊಂದು ಖಾತಾ ಅಥವಾ ಪಿ ಐ ಡಿ ನಂಬರ್ ಸಿಗುತ್ತೆ ಅನ್ನೋ ಉದ್ದೇಶದಿಂದ. ಜೊತೆಗೆ ಈ ಫೈಲ್ನ ಹೇಗೆ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಇವಾಗ. ಹಾಗೂ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ, ಆ ಲಿಂಕ್ನ ಫಾಲೋ ಮಾಡಿದ್ರೆ ನಿಮಗೆ ಫೈಲ್ ಡೌನ್ಲೋಡ್ ಆಗುತ್ತೆ. ಗೂಗಲ್ಗೆ ಹೋಗ್ಬಿಟ್ಟು ನೀವು ಕರ್ನಾಟಕ ರಾಜ್ಯ ಪತ್ರ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಫಸ್ಟ್ ವೆಬ್ಸೈಟ್ ಸಿಗುತ್ತೆ, ಕರ್ನಾಟಕ ರಾಜ್ಯ ಪತ್ರ ಹುಡುಕಿ ಅಂತ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಇಲ್ಲಿವರೆಗೂ ಬಂದಿರುವ ಯಾವುದೇ ರಾಜ್ಯಪತ್ರ ಅಥವಾ ವಿಶೇಷ ಸೂಚನೆಗಳಾಗಲಿ ಇಲ್ಲಿರುತ್ತೆ. ಇಲ್ಲಿ ಮೋ ನೋಡ್ಬೋದು ನೀವು. ನಾನು ಯಾವುದನ್ನು ಡೌನ್ಲೋಡ್ ಮಾಡ್ತಿದ್ದೀನಿ ಅಂದರೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ಅಮೆಂಡ್ಮೆಂಟ್ ಬಿಲ್ ಅಂತ ಹದಿನೆಂಟನೇ ತಾರೀಕು ಬಂದಿರೋದು. ಸೊ ಇದನ್ನು ಇಲ್ಲಿ ಪಕ್ಕದಲ್ಲಿ ಪಿ ಡಿ ಎಫ್ ಸಿಂಬಲ್ ಇದೆಯಲ್ಲ, ಪಿ ಡಿ ಎಫ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಫೈಲು ಡೌನ್ಲೋಡ್ ಆಗುತ್ತೆ. ಇದು ಇವತ್ತಿನ ವಿಡಿಯೋ. ನಿಮಗೆ ಏನಾದ್ರು ಸಂಶಯ ಅಥವಾ ಡೌಟ್ ಇದ್ದರೆ ಕಮೆಂಟ್ ಹಾಕಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.